Hi friends, welcome back to one more video. ನಿಮಗೆ ಈಗಾಗಲೇ ವಿಷಯ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಮನೆಯಲ್ಲೇ ನಾವು ವಾಕ್ಸಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬ್ಯೂಟಿ ಪಾರ್ಲರ್ಗೆ ಅಂತ ಹೋಗೋ ಅವಶ್ಯಕತೆಯೇ ಇಲ್ಲ. ಮನೇಲಿ ಕಾಲು ಗಂಟೆಯಿಂದ ಅರ್ಧ ಗಂಟೆವರೆಗೂ ಟೈಮ್ ಕೊಟ್ಕೊಂಡ್ರೆ ಸಾಕು. ಈ 10 ನಿಮಿಷದಲ್ಲಿ ವಾಕ್ಸಿಂಗ್ ಹೇಗೆ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಮೊದಲನೇದಾಗಿ ಸ್ವಲ್ಪ ಬೆಲ್ಲ, ಹಾಗೆ 1 ಸ್ಪೂನ್ ಸಕ್ಕರೆ, ಚೂರು ಅರಿಶಿನ, ಒಂದು ಸ್ವಲ್ಪ ನೀರು, ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇದು ಕುದ್ದಿ ಆದಮೇಲೆ ಈ ಥರ ಒಂದು ಸ್ವಲ್ಪ ಅಂಟು ಬರುತ್ತೋ ಇಲ್ವೋ ಅಂತ ನಾವು ನೋಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಹನಿ ಹಾಕ್ಕೋಬೇಕು. ಸ್ವಲ್ಪ ಬೆಚ್ಚಗಿದ್ದಾಗಲೇ ಹನಿ ಹಾಕ್ಕೋಬೇಕು. ಈ ಥರ ಗಾಳಿಗೆ ಬೇಗ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಬೆಚ್ಚಗೆ ಮಾಡಿಕೊಂಡು ವ್ಯಾಕ್ಸ್ ಮಾಡ್ಕೊಳ್ಳೋದನ್ನು ಇದು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಗ್ಯಾಸ್ ಹತ್ರನೇ ನಾನು ಇಟ್ಕೊಂಡು ಸ್ವಲ್ಪ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಅಂದರೆ ಸ್ಟಿಕ್ ಇಲ್ಲ, ಸೊ ಹಾಗಾಗಿ ಸ್ಪೂನಲ್ಲೇ ನಾನು ಈ ಥರ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಜೀನ್ಸ್ ಬಟ್ಟೆ ಏನಿರುತ್ತೆ ಅದನ್ನು ನಾವು ಈ ಥರ ಹಳೆ ಜೀನ್ಸ್ ಪ್ಯಾಂಟಿಂದ ಏನಿರುತ್ತೆ ಬಟ್ಟೆ ಈ ಥರ ಕೈ ಮೇಲೆ ಹಾಕ್ಕೊಂಡು ಒರೆಸ್ಕೊಳ್ಳೋ ಥರ ಈ ಥರ ಮಾಡ್ಕೊಂಡು ತೆಗೆದ್ರೆ ಯಾವುದೇ ರೀತಿ ಹೇರ್ಸ್ ಇರೋದಿಲ್ಲ. ನೀವು ಇದು ಕಾಲಿಗೆ, ಕೈಗೆ ಅಥವಾ ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೋಬೇಕು. ಆದರೆ ಹುಷಾರಾಗಿ ಅಪ್ಲೈ ಮಾಡ್ಕೊಳ್ಬೇಕು. ತುಂಬ ಬಿಸಿ ಇದ್ದಾಗ ಹಾಕ್ಕೊಳ್ಬೇಡಿ, ಯಾಕಂದರೆ ಅದು ತುಂಬ ಸುಡ್ತಾ ಇರುತ್ತೆ, ಅದು ಸ್ಕಿನ್ನು ಸೆನ್ಸಿಟಿವ್ ಇರುತ್ತೆ, ಅಂದರೆ ಸ್ಮೂತಿಯಾಗಿರುತ್ತಲ್ಲ. ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಆರಿಸ್ಕೊಂಡು ನೀವು ಈ ಥರ ಅಪ್ಲೈ ಮಾಡಿಕೊಂಡು ಹೇರ್ನ ರಿಮೂವ್ ಮಾಡ್ಕೊಳ್ಬೋದು. ಯಾವುದೇ ಫಂಕ್ಷನ್ಸ್ಗಳಿಗೆ ಅರ್ಜೆಂಟು ಅಂದರೆ ಪಾರ್ಲರ್ಗಳಿಗೆ ಹೋಗೋದಕ್ಕಾಗೋದಿಲ್ಲ, ಮನೇಲೇ ಏನಾದರೂ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ಳೋರಿಗೆ ಇದು ಬೆಸ್ಟ್ ಐಡಿಯಾ ಅಂತ ಹೇಳ್ತೀನಿ. ಹಾಗೆ ಕೂಡ ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಈ ಥರ ನಾವು ವಾಕ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ಉಪಯೋಗ ಆಗುತ್ತೆ. ಅಂದರೆ ಬೇಗ ರಿಮೂವ್ ಆಗುತ್ತೆ ಹೇರು, ಒಂದು ಚೂರು ಹೇರು ಇರೋದಿಲ್ಲ, ಫುಲ್ ಪರ್ಮನೆಂಟಾಗಿ ಹೇರು ರಿಮೂವ್ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು 15 ಡೇಸ್ ಆದ್ರೂ ಹೇರ್ ಬರೋದಿಲ್ಲ. ಅದಾದಮೇಲೆ ಕೈಯೆಲ್ಲ ವಾಶ್ ಮಾಡಿಕೊಂಡು ಈ ಥರ ಬಾಡಿ ಮಾಯಿಶ್ಚರೈಸ್ ಕ್ರೀಮ್ ಅಪ್ಲೈ ಮಾಡ್ಕೊಳ್ಬೇಕು. ನಿಮಗಿದು ಇಷ್ಟ ಆಯ್ತಲ್ಲ ಫ್ರೆಂಡ್ಸ್? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವಲ್ಲ, ಈ ವಿಡಿಯೋ ನೋಡ್ಕೊಂಡು ಮಾಡೋಣ ಅನ್ನೋರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.